ನಮಸ್ಕಾರ, ಮ್ಯೂಚುವಲ್ ಫಂಡ್ ವಿಶೇಷ ಸರಣಿಯ ವಿಡಿಯೋಗೆ ನಿಮ್ಗೆಲ್ಲರಿಗೂ ಆರ್ಥಿಕ ಸ್ವಾಗತ. ಇಲ್ಲಿವರೆಗೂ ನಾವು ಮ್ಯೂಚುವಲ್ ಫಂಡ್ ಸರಣಿಯ ಅನೇಕ ಅಂಶಗಳನ್ನ ನಾವು ನೋಡ್ತಾ ಬಂದೀವಿ. ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವುದಕ್ಕೆಲ್ಲ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಯಾವ ಅವಧಿಗೆ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಡು ಬಂದಿದ್ವಿ. ಇವತ್ತು ಮ್ಯೂಚುವಲ್ ಫಂಡ್ಗಳ ನಿಯಮಗಳು ಅಥವಾ ರೂಲ್ಸ್ ಅಥವಾ ಫಾರ್ಮುಲಾಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಮ್ಯೂಚುವಲ್ ಫಂಡ್ಗಳಲ್ಲಿ ಅನೇಕ ರೂಲ್ಸ್ ಗಳಿದಾವೆ, ಅನೇಕ ಫಾರ್ಮುಲಾಗಳಿದಾವೆ. ಅವುಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಅವೆಷ್ಟು ಉಪಯುಕ್ತ ಹಣವನ್ನ ಬೆಳೆಸಲು ಮತ್ತು ಹೂಡಿಕೆ ಮಾಡಲು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಅವರು ಇದ್ದಾರೆ. ಅವರನ್ನ ಈ ಬಗ್ಗೆ ಮಾತಾಡ್ಸ್ತಾ ಹೋಗೋಣ, ಅವರಿಂದ ಉತ್ತರಗಳನ್ನ ಪಡ್ಕೊಳ್ತಾ ಹೋಗೋಣ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ಹೇಗಿದ್ದೀರಿ?
ಧನ್ಯವಾದಗಳು ಸರ್, ಚೆನ್ನಾಗಿದ್ದೀನಿ. ನೀವು?
ಆ ನಾನು ಆರಾಮ್ ಸರ್. ಈಗ ಅದೇ ಮ್ಯೂಚುವಲ್ ಫಂಡ್ಗಳಲ್ಲಿ ಬಹಳಷ್ಟು ಫಾರ್ಮುಲಾಗಳಿದಾವೆ ಸರ್. ಅದನ್ನ ರೂಲ್ ಅಂತಾನು ಕರಿಬಹುದು, ನಿಯಮ ಅಂತಾನು ಕರಿಬಹುದು. ಅವು ಯಾವ ರೀತಿ ಸಾಮಾನ್ಯ ಹೂಡಿಕೆದಾರರಿಗೆ ಆ ನಿಯಮ ಅರಿವು ಯಾವ ರೀತಿ ಬೇಕು ಅಂತ, ಮತ್ತೆ ಯಾವ ರೀತಿ ಯಾವುದಕ್ಕೆ ಅಗತ್ಯ ಅಂತ ಈ ರೂಲ್ಸ್ಗಳು ಫಾರ್ಮುಲಾಗಳ ಬಗ್ಗೆ ಅರಿವು ಇರಬೇಕಾಗಿರೋದು.
ಸರ್, ಒಂದು ರೂಲ್ಸು ಮತ್ತೆ ಫಾರ್ಮುಲಾಗಳು ಒಂದು ಫ್ರೇಮ್ ವರ್ಕ್ ಹಾಕೊಡುತ್ತೆ ನಮ್ಗೆ. ಅಂದ್ರೆ ಒಟ್ಟಾರೆ ಹೂಡಿಕೆ ಹೇಗ್ ಮಾಡಬೇಕು, ಶಿಸ್ತುಬದ್ಧವಾಗಿ ಹೂಡಿಕೆ ಹೇಗ್ ಮಾಡಬೇಕು, ಎಲ್ಲಿ ಜಾಸ್ತಿ ಎಕ್ಸ್ಪೋಜರ್ ಅವಾಯ್ಡ್ ಮಾಡಬೇಕು, ಎಲ್ಲಿ ಅಂಡರ್ ಎಕ್ಸ್ಪೋಜರ್ ಇಟ್ಕೋಬಾರ್ದು, ಬ್ಯಾಲೆನ್ಸ್ಡ್ ಆಗಿ ಹೇಗ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಈ ಬೇರೆ ಬೇರೆ ರೂಲ್ಗಳು ಹೇಳುತ್ತೆ. ನಾವು ಹಿಂದಿನ ಸಂಚಿಕೆಗಳೆಲ್ಲ ಮಾತಾಡ್ದಂಗೆ ನಮ್ಮ ಮಲ್ಟಿ ಅಸೆಟ್ ಸ್ಟ್ರಾಟಜಿ ಇರ್ಬೋದು, ಇಕ್ವಿಟಿ ಬಗ್ಗೆ ಜಾಸ್ತಿ ಫೋಕಸ್ ಕೊಡೋದಿರ್ಬೋದು, ಸ್ವಲ್ಪ ರಿಸ್ಕಿ ಅಸೆಟ್ಸ್ ನಲ್ಲಿ ಹಾಕಿದಾಗ ರಿಟರ್ನ್ಸ್ ಚೆನ್ನಾಗಿ ಬರೋದಿರ್ಬೋದು, ಇದೆಲ್ಲದರ ಸುತ್ತಾನೆ ಈ ರೂಲ್ಸ್ಗಳನ್ನ ಹೆಣೆದಿರೋದಾಗಿದೆ. ಸೊ ಹಂಗಾಗಿ ಆ ರೂಲ್ಸ್ಗಳ ಬಗ್ಗೆ ಮಾತಾಡೋಣ. ಇದೊಂದು ಫ್ರೇಮ್ ವರ್ಕ್ ಅಂತ ಅನ್ಕೋಬಹುದು. ಇದೊಂಥರ hard hard and fast rule ಅಂತಲ್ಲ, ಒಂದು ಫ್ರೇಮ್ ವರ್ಕ್ ಆಗಿರುತ್ತೆ. ಬಟ್ ಆ ಫ್ರೇಮ್ ವರ್ಕ್ ನ ಫಾಲೋ ಮಾಡುವಾಗ ಒಳ್ಳೆ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಗಳು ಕೂಡ ನಮ್ ಕಣ್ಮುಂದೆ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ.
ಓಕೆ ಸರ್, ನಾನು ಇವತ್ತು ಒಂದು ಏಳೆಂಟು ರೂಲ್ಗಳನ್ನ ಫಾರ್ಮುಲಾಗಳನ್ನ ನಿಮಗೆ ಕ್ವಶನ್ ಕೇಳ್ಬೇಕಂತಾನೆ ತಯಾರು ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ first hundred minus age rule ಬಗ್ಗೆ ಮಾತಾಡೋಣ. ವಯಸ್ಸಿನ ಆಧಾರದ ಮೇಲೆ ಇಕ್ವಿಟಿ ಮತ್ತು ಡೆಪ್ಟ್ ಹಂಚಿಕೆ ಮಾಡೋ ಈ ಸೂತ್ರ ಇವತ್ತಿನ ಮಾರ್ಕೆಟ್ ಸ್ಥಿತಿಗೂ ಕೂಡ ಸರಿ ಆಗ್ಬಹುದಾ ಅಥವಾ ಅಂತ?
ಸರ್, ಖಂಡಿತ ಹಂಡ್ರೆಡ್ ಮೈನಸ್ ಏಜ್ ರೂಲು ಬಹಳ ಜನರಿಕ್ ರೂಲ್ ಅದು, ಪ್ರಪಂಚದಲ್ಲಿ ಎಲ್ಲಾ ಕಡೆ ಫಾಲೋ ಮಾಡುವಂತ ರೂಲ್ ಅದು. ಸುಲಭವಾಗಿ ಏನ್ ಹೇಳ್ತಾರೆ ಅಂದ್ರೆ ನೂರು ಮೈನಸ್ ನಮ್ಮ ಏಜ್ ಏನಿದೆಯೋ ಅಷ್ಟನ್ನ ಈಕ್ವಿಟಿಲಿ ಇಟ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾರೆ. ಉದಾಹರಣೆಗೆ ಈಗ ಮೂವತ್ತು ವರ್ಷದ ವ್ಯಕ್ತಿಗೆ ಹಂಡ್ರೆಡ್ ಮೈನಸ್ ಮೂವತ್ತು ಅಂದ್ರೆ ಎಪ್ಪತ್ತಾಗತ್ತೆ.
ಹಾ.
ಅವರು ತಮ್ಮ ಹೂಡಿಕೆ ಅಮೌಂಟ್ ನಲ್ಲಿ ಎಪ್ಪತ್ತು ಪರ್ಸೆಂಟ್ ಈಕ್ವಿಟಿ ಮಾಡಬೇಕು, ಇನ್ನು ಮೂವತ್ತು percent debt instruments safe instruments ಅಲ್ಲಿ ಮಾಡ್ಬೋದು ಅಂತ ಒಂದು ರೂಲ್ ಇದೆ. ಇದು ಏನಕ್ಕೆ ಹೇಳ್ತಾರೆ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ, ಇದೇ ಮೂವತ್ತು ವರ್ಷದ ವ್ಯಕ್ತಿಯ ಉದಾಹರಣೆ ತಗೊಂಡ್ರೆ ಅವ್ರಿಗೆ ಇನ್ನೂ ಕೆಲಸ ಮಾಡಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಿಂಡೋ ಇದೆ, ಹೌದಾ? ಅವ್ರು ಈಗ ಮೂವತ್ತರಲ್ಲಿದ್ದಾರೆ, ಅವ್ರು ಐವತ್ತೈದು ಇಲ್ಲ ಅರವತ್ತು ಆಗೋವರೆಗೂ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರಿಗಿನ್ನ ಸಾಕಷ್ಟು ಸಮಯ ಇದೆ. ಅವ್ರು ಯಾಕೆ ಎಪ್ಪತ್ತು ಪರ್ಸೆಂಟ್ ಈಕ್ವಿಟಿ ಇವತ್ತಿಗೆ ಮಾಡ್ಕೊಳ್ಳೋದು ಒಳ್ಳೇದು ಅಂದ್ರೆ, ಮಾರ್ಕೆಟ್ ಏರಿಳಿತಗಳು ಕಾಣುತ್ತಿದ್ದಂಗೂನು ಅವರಿಗೆ ಈಕ್ವಿಟಿನಲ್ಲಿ ಆವರೇಜ್ ಔಟ್ ಮಾಡೋದ ಅನುಕೂಲ ಆಗುತ್ತೆ. ಮತ್ತೆ ತುಂಬಾ ಟೈಮ್ ಇರೋದ್ರಿಂದ ಅವ್ರಿಗೆ ರಿಟೈರ್ಮೆಂಟ್ ಬಹುಶಃ ಇನ್ನ ಇಪ್ಪತ್ತೈದು ಮೂವತ್ತು ವರ್ಷ ಕಡ್ಡಾಯವಾಗಿರೋದ್ರಿಂದ ಎಷ್ಟೇ ಮಾರ್ಕೆಟ್ ಏಳು ಬೀಳುಗಳು ಕಂಡ್ರು ಒಳ್ಳೆ ಆವರೇಜ್ ನಲ್ಲಿ ಅವ್ರು ಅಕ್ಯುಮುಲೇಟ್ ಮಾಡ್ಕೊಳ್ತಾರೆ. ಅವರ ಮ್ಯೂಚುವಲ್ ಫಂಡ್ ಇರ್ಬೋದು, ಅವರ ಸ್ಟಾಕ್ಸ್ ಇರ್ಬೋದು, ಒಳ್ಳೆ ಆವರೇಜ್ ನಲ್ಲಿ ಅಕ್ಯುಮುಲೇಟ್ ಮಾಡ್ಕೋತಾರೆ. ಅದರಿಂದ ಅವರಿಗೆ ಮುಂದೆ ರಿಟೈರ್ಮೆಂಟ್ಗೆ ಸಾಕಷ್ಟು ಒಳ್ಳೆ ಕಾರ್ಪಸ್ ಬಿಲ್ಡ್ ಆಗುತ್ತೆ ಅನ್ನೋದು ನಂಬಿಕೆ. ಆಮೇಲೆ ಇದನ್ನ ಈಗೇನ್ ಹೇಳ್ತೀವಿ ನಾವು, ಮೂವತ್ತು ವರ್ಷದವ್ರಿಗೆ ಇವತ್ತು ನೂರು ಮೈನಸ್ ಮೂವತ್ತು ಎಪ್ಪತ್ತು ಪರ್ಸೆಂಟ್ ಈಕ್ವಿಟಿ, ಬರೋ ವರ್ಷ ಅವ್ರಿಗೆ ಮೂವತ್ತೊಂದು ವರ್ಷ ಆಗಿರುತ್ತೆ. ಹಾಗಾಗಿ ಈಕ್ವಿಟಿನ ಒಂದು ಪರ್ಸೆಂಟ್ ಕಡಿಮೆ ಮಾಡ್ಬೇಕಾ? ಇಲ್ಲ, ಆ ತರ ಮಾಡಕ್ ಹೋಗ್ಬಾರ್ದು. ಇಡೀ ರೂಲ್ ಏನಿದೆಯೋ ಇದೊಂದು ಫ್ರೇಮ್ ವರ್ಕ್ ಅನ್ನ ಆಗ್ಲೇ ಹೇಳ್ದಂಗೆ ಒಂದು ರೂಲ್ ನ ಅಪ್ಲೈ ಮಾಡ್ಕೊಂಡು ಸುಮಾರು ಒಂದು ಮೂರ್ ನಾಲ್ಕು ಐದು ವರ್ಷ ಜಾಸ್ತಿ ಬದಲಾವಣೆಗಳೇನು ಮಾಡ್ಕೊಳ್ದೆ ಅವರ ಅಸೆಟ್ ಅಲೋಕೇಶನ್ ನ ಕ್ಲೀನ್ ಆಗಿ ಫಾಲೋ ಮಾಡ್ಕೊಂಡು ಆ ರೂಲ್ ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಬಹುಶಃ once in three four years ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಆಗಿರ್ಬೋದು, ನಮ್ಮ ದುಡಿಮೆ ಆಗಿರ್ಬೋದು, ನಮ್ಮ ಖರ್ಚುಗಳಿರ್ಬೋದು, ನಮ್ಮ ಸಾಲಗಳಿರ್ಬೋದು, ಇದೆಲ್ಲ ಬದಲಾಗ್ತಾ ಹೋಗುತ್ತೆ. ಯಾಕಂದ್ರೆ ಇವತ್ತು ನಾನು ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ನಲ್ಲಿ ಕೂತ್ಕೊಂಡು ಎರಡ್ ಸಾವಿರದ ಮೂವತ್ತು ಆಗಸ್ಟ್ ನಲ್ಲಿ ನನಗೆ ಎಷ್ಟು ಖರ್ಚುಗಳಿರುತ್ತೆ, ನನ್ನ ಸಾಲಗಳ ಸ್ಥಿತಿಗತಿ ಏನಾಗಿರುತ್ತೆ, ನಂದು ಹೊಸ ಕಾರ್ ತಗೊಳ್ತೀನ ಅಥವಾ ಮಕ್ಕಳಿಗೆ ಎಜುಕೇಶನ್ ಖರ್ಚು ಮಾಡ್ತೀನ, ಅಥವಾ ದುರದೃಷ್ಟವಶದಿಂದ ಯಾರು ಮೆಡಿಕಲ್ ಎಕ್ಸ್ಪೆನ್ಸ್ ಬಂತಂದ್ರೆ ಅದನ್ನ ಖರ್ಚು ಮಾಡ್ಬೇಕಾಗಿ ಬರುತ್ತಾ, ಇದು ನಮ್ಗೆ ಈಗಲೇ ತುಂಬಾ ಆಂಟಿಸಿಪೇಟ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ಪ್ರತಿ ವರ್ಷ ಪ್ರತಿ ಆರು ತಿಂಗಳು ಎವ್ಯಾಲ್ಯೂಯೇಟ್ ಮಾಡಕ್ ಬದಲು ಬಹುಶಃ ಒಂದ್ ಎರಡ್ ಮೂರ್ ವರ್ಷಕ್ಕೊಂದ್ಸಲ ಬ್ರಾಡ್ ಆಗಿ ಎಲ್ಲ ಸರಿಯಾಗಿದ್ಯಾ, ಹೂಡಿಕೆ ಮಾಡ್ತಿರೋದು ಸರಿಯಾಗಿ ಹೋಗ್ತಿದ್ಯಾ, ಸರಿಯಾದ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿ ಇದೆಯಾ ಅಂತ ತಿಳ್ಕೊಂಡು ಮಾಡೋದು ತುಂಬಾ ಒಳ್ಳೇದಾಗುತ್ತೆ. ಸೊ ಅದಕ್ಕೋಸ್ಕರ ನೂರು ಮೈನಸ್ ಏಜ್ ಏನಿದೆಯೋ ಅದರಷ್ಟು ಈಕ್ವಿಟಿ ಮಾಡೋದು ಖಂಡಿತ ಒಳ್ಳೆ ಅವಕಾಶ ಅದು.
ಅಂದ್ರೆ ಒಂದೊಂದು ವರ್ಷ ನಾವು ಅದನ್ನ ಬದಲಾವಣೆ ಮಾಡೋ ಬದಲು ಐದು ವರ್ಷ ಅಥವಾ ನಾಲ್ಕು ವರ್ಷಕ್ಕೆ ಇಟ್ಕೊಂಡ್ರೆ ಸ್ವಲ್ಪ ನಮಗೂ ಅನುಕೂಲ ಆಗುತ್ತೆ ಅನ್ನೋದು ನೀವ್ ಹೇಳ್ತಿದ್ದೀರಿ.
ಹೌದು, ಯಾಕಂದ್ರೆ ಪ್ರತಿ ವರ್ಷ ಫಾರ್ಮುಲಾ ಪ್ರಕಾರ ಹೌದು ಪ್ರತಿ ವರ್ಷ ಬದಲಾವಣೆ ಮಾಡ್ಕೋಬೇಕು, ಬಟ್ ತುಂಬಾ ಕಾಂಪ್ಲಿಕೇಟ್ ಆಗುತ್ತೆ. ಆಮೇಲೆ ಅದಕ್ಕೆ ನಾವು ಸಮಯ ಖರ್ಚು ಮಾಡಕ್ಕೂ ಆಗೋದಿಲ್ಲ. ಆಮೇಲೆ ಅದನ್ನೇ ಲೆಕ್ಕ ಹಾಕಿ ಎಕ್ಸೆಲ್ ಶೀಟ್ಗಳು ಮಾಡಿ, ಓಕೆ ಇದು ಹಿಂಗಾಗಿದೆ, ಇನ್ ಸ್ವಲ್ಪ ಇಳ್ಸೋಣ, ಇದು ಒಂದ್ ಪರ್ಸೆಂಟ್ ಇಳ್ಸೋಣ ಈಕ್ವಿಟಿ, ಒಂದು ಪರ್ಸೆಂಟ್ ಡೆಟ್ ಏರ್ಸೋಣ, ಈ ತರ ಪ್ರತಿ ವರ್ಷ ಲೆಕ್ಕ ಹಾಕ್ತಾ ಕೂತ್ಕೊಳ್ಳೋಕ್ ಆಗಲ್ಲ ನಾವ್. ಯಾಕಂದ್ರೆ ನಮ್ದು ಯಾರ್ದು ಇದೇ ಫುಲ್ ಟೈಮ್ ಕೆಲಸ ಅಲ್ಲದೆ ಇರೋದ್ರಿಂದ ನಾವು ಬ್ರಾಡ್ ಆಗಿ ಮಾಡ್ಕೊಂಡು ಹೋಗ್ಬೇಕು.
ಹೌದು.
ಒಂದ್ ಮೂರ್ನಾಲ್ಕು ವರ್ಷಕ್ಕೆ ಒಂದ್ಸಲ ಒಟ್ಟಾರೆ ಸರಿಯಾಗಿ ಹೋಗ್ತಿದ್ಯಾ. ಈಗ ನಾವೇನ್ ಅನ್ಕೊಂಡಿದೀವಿ, ಹಿಂದಿನ ಸಂಚಿಕೆಗಳಲ್ಲೂ ಮಾತಾಡಿದ್ವಿ, ಬ್ರಾಡ್ ಆಗಿ ಮಲ್ಟಿ ಅಸೆಟ್ ಸ್ಟ್ರಾಟಜಿನಲ್ಲಿ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಲಾಭ ಬಂದ್ರೆ ಬಹಳ ಒಳ್ಳೇದು, ಅದು ಇನ್ಫ್ಲೇಷನ್ ಗಿಂತಲೂ ಹೆಚ್ಚಿಗೆ, ಡೆಟ್ ಅಸೆಟ್ ಗಿಂತಲೂ ಹೆಚ್ಚಿಗೆ ಲಾಭ ಬಂತು ಅಂತ ಅರ್ಥ ಆಗುತ್ತೆ. ಹನ್ನೆರಡು ಹದಿಮೂರಕ್ಕೆ ಬದಲು ಅದೃಷ್ಟ ಚೆನ್ನಾಗಿದ್ದು ಹದಿನೈದು ಬಂದ್ರೆ ಒಳ್ಳೇದು, ಹದಿನೆಂಟು ಬಂದ್ರೆ ಇನ್ನೂ ಒಳ್ಳೇದು ಅಂತ ಮಾತಾಡಿದೀವಿ. ಅದಕ್ಕೋಸ್ಕರ ಪ್ರತಿ ವರ್ಷ ನಮ್ಮ ಕಾಂಪೋಸಿಷನ್ ಬದಲಾಯಿಸ್ತಾ ಹೋಗೋದಕ್ಕೆ ಬದಲು ಒಂದು ಫಾರ್ಮುಲಾ ಆಗಿ ಇಟ್ಕೊಂಡು ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಒಂದ್ ಮೂರ್ನಾಲ್ಕು ವರ್ಷಕ್ಕೆ ಒಂದ್ಸಲ ಅನಲೈಸ್ ಮಾಡಿ ಅಸೆಸ್ಮೆಂಟ್ ಮಾಡಿ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೀವಿ ಅಂತ ತಿಳ್ಕೊಂಡ್ರೆ ಸಾಕಾಗತ್ತೆ ಅನ್ಸುತ್ತೆ.
ಓಕೆ ಸರ್, ಈಗ ಅದೇ ರೀತಿ forty minus forty minus twenty ಅಂತ ಇದೆ, ಮತ್ತೆ fifty by thirty by twenty ನಿಯಮಗಳು ಇದಾವೆ. ಅವು ಏನು ಮತ್ತೆ ಅವು ಯಾವ ರೀತಿ ಪರ್ಸನಲ್ ಫೈನಾನ್ಸ್ಗೆ ಅನುಕೂಲ ಮಾಡ್ತವೆ ಅಂತ?
ಖಂಡಿತ ಅದೇ ಇದು forty thirty twenty ten rule ಏನಿದೆಯಲ್ಲ, ಅದೇ ಇದನ್ನ ಸ್ವಲ್ಪ ಕಸ್ಟಮೈಸ್ ಮಾಡಿ ಫಿಫ್ಟಿ ತರ್ಟಿ ಟ್ವೆಂಟಿ ಕೂಡ ಮಾಡ್ಬೋದು. ಬ್ರಾಡ್ ಆಗಿ ಹಾಗೆ ಇದೆ.
ನನಗನ್ಸುತ್ತೆ ನಾವು ಒಂದ್ ಸಂಚಿಕೆಯಲ್ಲಿ ನಾವು ಅದನ್ನ ಮಾತಾಡಿದ್ವಿ, ಮೂವತ್ತು ನಲ್ವತ್ತು ಮೂವತ್ತು ಫಾರ್ಮುಲಾ ಒಂದು ಮಾತಾಡಿದ್ವಿ.
Yes sir.
ಅವಾಗ ನಂದು ಆ ನನಗದ್ ಸರಿ ಅನ್ಸಿದ್ ಫಾರ್ಮುಲಾ ಅದು ಕಸ್ಟಮೈಸ್ಡ್ ಫಾರ್ಮುಲಾ. ಅಂದ್ರೆ ಮೂವತ್ ಪರ್ಸೆಂಟ್ ಖರ್ಚುಗಳು ಮಾಡಬೇಕು, ಮೂವತ್ ಪರ್ಸೆಂಟ್ ಸಾಲಗಳಿಗೆ ಮರುಪಾವತಿಗಾಗತ್ತೆ, ಇನ್ನು ನಲವತ್ ಪರ್ಸೆಂಟ್ ಹೂಡಿಕೆ ಅಂತ ಹೇಳಿದ್ದೆ. ಅದೇ ರೀತಿ forty thirty twenty ten rule ಏನ್ ಹೇಳುತ್ತೆ ಅಂದ್ರೆ, ಹೂಡಿಕೆ ಒಳಗೆ ಫಾರ್ಟಿ ಪರ್ಸೆಂಟ್ ಈಕ್ವಿಟಿ ಮಾಡಿ, ಸ್ಟಾಕ್ಸ್ ಇರ್ಬೋದು, ಮ್ಯೂಚುವಲ್ ಫಂಡ್ ಇರ್ಬೋದು, ಇ ಟಿ ಎಫ್ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಮಾಡಿ. ಇನ್ನೊಂದು ಮೂವತ್ತು ಪರ್ಸೆಂಟ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ಮಾಡಿ, ಅಂದ್ರೆ ಫಿಕ್ಸ್ಡ್ ಇನ್ಕಮ್ ಇನ್ಸ್ಟ್ರೂಮೆಂಟ್ಸ್ ಅಂತ ಏನ್ ಕರಿತೀವಲ್ಲ, ಅದು ಪಿ ಪಿ ಎಫ್ ಇರ್ಬೋದು, ಎಫ್ ಡಿ ಇರ್ಬೋದು, ಪೋಸ್ಟ್ ಆಫೀಸ್ ಡೆಪಾಸಿಟ್ ಇರ್ಬೋದು, ಅಥವಾ ಬಾಂಡ್ಗಳಲ್ಲಿ, ಸರ್ಕಾರದ ಬಾಂಡ್ಗಳಲ್ಲಿ ಮಾಡೋದಿರ್ಬೋದು, ಆ ತರ ಮಾಡಿ. ಇನ್ ಇಪ್ಪತ್ತು ಪರ್ಸೆಂಟ್ ನಾನು ಹೇಳಿದ್ದೆ ಹಿಂದಿನ ಸಂಚಿಕೆಗಳಲ್ಲೂ, ಕಮಾಡಿಟಿ ಅಥವಾ ರಿಯಲ್ ಎಸ್ಟೇಟ್ ಹೂಡಿಕೆಗಳು, ಆ ಅಂದ್ರೆ ಚಿನ್ನ, ಬೆಳ್ಳಿ, ಆರ್ ಇ ಐ ಟಿ ಅಂತ ಬರುತ್ತೆ, ರಿಯಲ್ ಎಸ್ಟೇಟ್ ಟ್ರಸ್ಟ್ಗಳು, ಅಲ್ಲಿ ಮಾಡ್ಬೋದು ಇಪ್ಪತ್ತು ಪರ್ಸೆಂಟ್. ಇನ್ನೊಂದು ಹತ್ತು ಪರ್ಸೆಂಟ್ ಲಿಕ್ವಿಡ್ ಫಂಡ್ ಅಥವಾ ಕ್ಯಾಶ್ ಇಟ್ಕೊಂಡಿದ್ದು, ಏನೋ ಎಮರ್ಜೆನ್ಸಿಗೆ ಬೇಕಾದಾಗ ಅಥವಾ ಏನೋ ಒಳ್ಳೆ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಸಿಕ್ಕಿದಾಗ ಯಾವುದೇ ಇನ್ಸ್ಟ್ರೂಮೆಂಟ್ ಆಗ್ಲಿ, ಈಕ್ವಿಟಿ ಆಗ್ಲಿ, ಡೆಟ್ ಆಗ್ಲಿ ಅಥವಾ ಕಮಾಡಿಟಿ ಆಗ್ಲಿ, ಅಲ್ಲಿಗೆ ಹೆಚ್ಚಿಗೆ ಹೂಡಿಕೆ ಮಾಡಕ್ಕೆ ಹತ್ತು ಪರ್ಸೆಂಟ್ ಕ್ಯಾಶ್ ಬಳಸ್ಕೋಬಹುದು. ಸೊ ಇದು forty thirty twenty ten rule ಆಗುತ್ತೆ. ಇದನ್ನೇ ಐವತ್ತು ಮೂವತ್ತು ಇಪ್ಪತ್ತು ಅಂತ ಮಾಡ್ಕೊಂಡಾಗ ಅವರು ಕ್ಯಾಶ್ ಪ್ಲಸ್ ಕಮಾಡಿಟಿನ ಇಪ್ಪತ್ತು ಪರ್ಸೆಂಟ್ ಮಾಡ್ಕೊಳ್ತಾರೆ, ಐವತ್ತು ಪರ್ಸೆಂಟ್ ಈಕ್ವಿಟಿ, ಸ್ವಲ್ಪ ಅಗ್ರೆಸಿವ್ ಪೋರ್ಟ್ಫೋಲಿಯೋ ಆಗುತ್ತೆ ಅದು. ಇದು ಬ್ರಾಡ್ ಆಗಿ ಫಾರ್ಮುಲಾಗಳಿದೆ. ನಾವು ನಮಗೇನು ನಮ್ಮ ರಿಸ್ಕ್ ಅಪಿಟೈಟ್ ಏನ್ ಸೂಟ್ ಆಗುತ್ತೋ ಅದನ್ನ ಖಂಡಿತ ತಗೋಬಹುದು.
ಇದು ಪರ್ಸನಲ್ ಫೈನಾನ್ಸ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ಸರ್?
ಸರ್, ಪರ್ಸನಲ್ ಫೈನಾನ್ಸ್ ಕೊನೆಗೆ ಎಲ್ಲಾನು ಏನಾಗುತ್ತೆ, ಸರಿಯಾದ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿಗೆ ಹೋಗಿ ನಿಲ್ಲುತ್ತೆ. ನಾವು ಹಂಡ್ರೆಡ್ ಪರ್ಸೆಂಟ್ ಈಕ್ವಿಟಿ ಮಾಡ್ಬಿಡೋದು, ಆಮೇಲೆ ಅದು ಮಾರ್ಕೆಟ್ ಏನು ಬೆಳವಣಿಗೆ ಕಾಣದೇ ಇದ್ದಾಗ ಹೆದರ್ಕೊಳ್ಳೋದು, ಅಥವಾ ಹಂಡ್ರೆಡ್ ಪರ್ಸೆಂಟ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ಮಾಡಿ ಹಣದುಬ್ಬರ ಕೂಡ ಮೆಟ್ಟಿ ನಿಲ್ಲಕ್ ಆಗದೆ ಇರುವಂತ ಪರಿಸ್ಥಿತಿ ಬರೋದು, ಈ ತರದ್ ಯಾವ್ದು ಆಕ್ಸಿಡೆಂಟ್ಗಳಾಗಬಾರ್ದು ಫೈನಾನ್ಷಿಯಲ್ ಜರ್ನಿಲಿ ಅಂತ ಇದ್ದಾಗ ಈ ತರದೊಂದು ಫ್ರೇಮ್ ವರ್ಕ್ ಇಟ್ಕೊಂಡು ಆ ರೂಲ್ಸ್ ಮುಖಾಂತರ ನಾವು ಹೂಡಿಕೆ ಮಾಡಿದ್ರೆ ನಮಗೆ ನಮ್ಮ ಎಂಡ್ ಗೋಲ್ ರೀಚ್ ಆಗಕ್ಕೆ ಅನುಕೂಲಗಳಾಗತ್ತೆ.
ಸರ್, ಇನ್ನು ಇನ್ನೊಂದಿದೆ rule of seventy two ಅಂತ, ಅದು ಏನು ಮತ್ತೆ ಅದು ಏನ್ ಮಾಡುತ್ತೆ ಅಂತ?
Sir, rule of seventy two, ಹಾ ಖಂಡಿತ. Rule of seventy two ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಹಣ ದುಪ್ಪಟ್ಟು ಆಗಕ್ಕೆ ಎಷ್ಟು ರೇಟ್ ಆಫ್ ರಿಟರ್ನ್ ಕೊಟ್ಟಾಗ ನಮಗೆ ಎಷ್ಟು ವರ್ಷ ಹಿಡಿಯುತ್ತೆ ಅಂತ. ಉದಾಹರಣೆಗೆ ಈಗ ಐದು ಪರ್ಸೆಂಟ್ ಅಂತ ಅನ್ಕೊಳ್ಳೋಣ. ಐದು ಪರ್ಸೆಂಟ್ ಏನೋ ನಮ್ಮ ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ಕೊಡ್ತಿದ್ರೆ ಸುಮಾರು ಹದ್ನಾಲ್ಕೂವರೆ ವರ್ಷ ಏನೋ ಹಿಡಿಯುತ್ತೆ. ಅಂದ್ರೆ ಇವರು ಸಿಂಪಲ್ ಆಗಿ ಏನ್ ಮಾಡ್ತಾರೆ, ಎಷ್ಟು ವರ್ಷ ಆಗಕ್ಕೆ ಡಬಲ್ ಆಗಕ್ಕೆ ಅನ್ನೋದನ್ನ ಸೆವೆಂಟಿ ಟೂ ನಲ್ಲಿ ಇದನ್ನ ಡಿವೈಡ್ ಮಾಡ್ತಾರೆ. ಅಂದ್ರೆ ಉದಾಹರಣೆಗೆ ಆ ಈಗ ಇಯರ್ಸ್ ಟು ಡಬಲ್ ಎಷ್ಟು ಅಂತ ಲೆಕ್ಕ ತಗೋಬೇಕಾಗತ್ತೆ ನಾವು. ಈಗ ಎರಡು ಪರ್ಸೆಂಟ್ ರಿಟರ್ನ್ ಕೊಟ್ರೆ ಎಪ್ಪತ್ತೆರಡು ಡಿವೈಡೆಡ್ ಬೈ ಎರಡು ಎಷ್ಟಾಯ್ತು, ಮೂವತ್ತಾರು. ಅಂದ್ರೆ ಎರಡೇ ಪರ್ಸೆಂಟ್ ರಿಟರ್ನ್ ಕೊಡ್ತಿದ್ರೆ ಮೂವತ್ತಾರು ವರ್ಷ ಬೇಕು ನಮ್ಮ ದುಡ್ಡು ಡಬಲ್ ಆಗಕ್ಕೆ. ಅದೇ ಮೂರ್ ಪರ್ಸೆಂಟ್ ರಿಟರ್ನ್ ಕೊಡ್ತಿದ್ರೆ ಏನಾಗುತ್ತೆ, ಎಪ್ಪತ್ತೆರಡು ಡಿವೈಡೆಡ್ ಬೈ ಮೂರ್ ಮಾಡ್ಬೇಕು, ಸುಮಾರು ಇಪ್ಪತ್ನಾಲ್ಕೇನೋ ಬರುತ್ತೆ. ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಬೇಕು. ನಾವು ಸಾಧಾರಣವಾಗಿ ಇದು ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಅಂದಾಗ ಕಡೆ ಪಕ್ಷ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಂತ ಲೆಕ್ಕ ತಗೊಳ್ತೀವಿ. ಹತ್ತು ಪರ್ಸೆಂಟ್ ಕೊಟ್ಟಾಗ ಏನಾಗುತ್ತೆ, ಸಿಂಪಲ್ ಲೆಕ್ಕಾಚಾರ ಇದೆ. ಎಪ್ಪತ್ತೆರಡು ಮ್ಯಾಜಿಕ್ ನಂಬರ್ ಏನ್ ಇಟ್ಕೊಂಡಿದೀವೋ ಎಪ್ಪತ್ತೆರಡರಲ್ಲಿ ಹತ್ತು ಪರ್ಸೆಂಟ್ ಅಂದ್ರೆ ಸೆವೆನ್ ಪಾಯಿಂಟ್ ಟೂ ಅಂದ್ರೆ ಏಳು ವರ್ಷ ಎರಡು ತಿಂಗಳು ಬೇಕು. ಹನ್ನೆರಡು ಪರ್ಸೆಂಟ್ ನಲ್ಲಿ ಕೊಟ್ರೆ ಆರು ವರ್ಷ ಬೇಕು, ಯಾಕಂದ್ರೆ ಎಪ್ಪತ್ತೆರಡರಲ್ಲಿ ಹನ್ನೆರಡು ಡಿವೈಡ್ ಮಾಡಿದಾಗ ಆರು ಬರುತ್ತೆ. ಸೊ ಈ ರೀತಿ ಬರುತ್ತೆ. ಹದಿನೈದು ಪರ್ಸೆಂಟ್ ಕೊಟ್ಟಾಗ ಡಬಲ್ ಆಗಕ್ಕೆ ನಾವು ಆವರೇಜ್ ಐದು ವರ್ಷಕ್ಕೆ ಡಬಲ್ ಆಗ್ಬೇಕು ಅಂತ ಒಂದೇನ್ ಅನ್ಕೊಳ್ತೀವೋ ಇಕ್ವಿಟಿ ಇನ್ವೆಸ್ಟ್ಮೆಂಟ್ ನಲ್ಲಿ ಐದು ವರ್ಷಕ್ಕೆ ಡಬಲ್ ಆಗಕ್ಕೆ ಸುಮಾರು ಹದಿನಾಲ್ಕೂವರೆಯಿಂದ ಹದಿನೈದು ಪರ್ಸೆಂಟ್ ಬೇಕಾಗತ್ತೆ. ಇದು rule of seventy two ಅಂತ. ಒಟ್ಟಾರೆ ನಮ್ಮ ಹಣ ದುಪ್ಪಟ್ಟು ಆಗಕ್ಕೆ ಎಷ್ಟು ಕಾಲಾವಕಾಶ ಕೊಡಬೇಕು, ಅದಕ್ಕೆ ಎಷ್ಟು ರೇಟ್ ಆಫ್ ರಿಟರ್ನ್ ಬಂದಾಗ ಲೆಕ್ಕ ಬರುತ್ತೆ ಅನ್ನೋದನ್ನ ನಾವು rule of seventy two ಅಂತ ಹೇಳ್ತೀವಿ.
ಈ ಸೆವೆಂಟಿ ಟೂ ರ್ಯಾಂಡಮ್ ನಂಬರ್ ಅಥವಾ ಏನಾದ್ರೂ ಅಕ್ಯುರೇಟ್ ಆನ್ಸರ್ ಇದೆಯಾ ಸರ್ ಅದಕ್ಕೆ? ಅಂದ್ರೆ ಸೆವೆಂಟಿ ಟೂ ಅಂತ.
ಅದೇ ಸೆವೆಂಟಿ ಟೂ ಅನ್ನೋದು ಒಂಥರ ಬ್ಯಾಕ್ವರ್ಡ್ ಕ್ಯಾಲ್ಕುಲೇಷನ್ ತರ ಮಾಡಿ ಇಟ್ಕೊಂಡಿರೋ ನಂಬರ್ ಅದು. ಸೊ ಒಟ್ಟಾರೆ ಡಬಲ್ ಆಗೋದಕ್ಕೆ ಸೆವೆಂಟಿ ಟೂ ಇಂದ ಹಿಡ್ಕೊಂಡು ಅಲ್ಲಿ ಡಿವೈಡ್ ಮಾಡ್ಕೊಂಡು ಹೋಗೋದು ನಮಗೆ ನಂಬರ್ ಆಫ್ ಇಯರ್ಸ್ ನ ಕೊಡುತ್ತೆ.
ಓಕೆ.
ಸೊ ಹಂಗಾಗಿ ಅದೊಂದು ಫಿಕ್ಸ್ಡ್ ನಂಬರ್ ಅನ್ನೋ ತರದ್ದು. ಅದನ್ನ ಅದರ ಸುತ್ತ ನಾವು ರೇಟ್ ಆಫ್ ರಿಟರ್ನ್ ಎಷ್ಟಿದೆ, ಇಯರ್ಸ್ ಎಷ್ಟು ತಗೊಳುತ್ತೆ ರಿಟರ್ನ್ಸ್ ಕೊಡಕ್ಕೆ ಅನ್ನೋದನ್ನ ಲೆಕ್ಕ ಹಾಕೊಂಡು ಹೋಗ್ತೀವಿ.
ಅದ್ರ ಜೊತೆ ಒನ್ ಒನ್ ಫೋರ್ ಮತ್ತೆ ಒನ್ ಫಾರ್ಟಿ ಫೋರ್ ನಿಯಮನೂ ಇದಾವಲ್ಲ ಸರ್, ಅದ್ರ ಬಗ್ಗೆ ಹೇಳ್ಬೋದು?
ಅದೇ ಒನ್ ಒನ್ ಫೋರ್ ಅಂದ್ರೆ ಹಣ ಮೂರ್ ಪಟ್ಟು ಆಗೋದಕ್ಕೆ.
ಓ.
ಇಲ್ಲಿ ಈ rule of seventy two ಏನ್ ಮಾತಾಡಿದ್ವಿ, ಹಣ ಡಬಲ್ ಆಗೋದ್ರ ಬಗ್ಗೆ ಮಾತಾಡಿದ್ವಿ. Rule of one one four same formula apply ಮಾಡ್ತೀವಿ. ಈಗ rule of one one four ತಗೊಂಡ್ರೆ ಹನ್ನೆರಡು percent returns rate of returns ಕೊಡ್ತು ಅಂದ್ರೆ ನೂರ ಹದಿನಾಲ್ಕನ್ನ ಹನ್ನೆರಡರಲ್ಲಿ ಡಿವೈಡ್ ಮಾಡಬೇಕು, ಸುಮಾರು ಒಂಬತ್ತೂವರೆ ವರ್ಷ. ಅಂದ್ರೆ ಒಂಬತ್ತೂವರೆ ಹನ್ನೆರಡು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತಿದ್ರೆ ಒಂಬತ್ತೂವರೆ ವರ್ಷದಲ್ಲಿ ನಮ್ಮ ಹಣ ಮೂರ್ ಪಟ್ಟು ಆಗುತ್ತೆ ಅನ್ನೋದು rule of one one four. ಅದೇ ರೀತಿ rule of one forty four ಅಂತ ಇದೆ, ಅಂದ್ರೆ ಹಣ ನಾಲ್ಕು ಪಟ್ಟು ಆಗೋದು ಅಂತ. ಸೇಮ್ ಸೇಮ್ ಲೆಕ್ಕಾಚಾರ ಅದು ಸರ್. ಲಾಜಿಕ್ ಎಲ್ಲದಕ್ಕೂ ಒಂದು ಎಪ್ಪತ್ತೆರಡು, ನೂರ ಹದಿನಾಲ್ಕು, ನೂರ ನಲ್ವತ್ನಾಲ್ಕು ಎಲ್ಲದನ್ನು ನೀವು ರೇಟ್ ಆಫ್ ರಿಟರ್ನ್ಸ್ ನಲ್ಲಿ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೋ ಅಷ್ಟು ವರ್ಷದಲ್ಲಿ ನಿಮ್ಮ ದುಡ್ಡು ಡಬಲ್, ಮೂರು ಪಟ್ಟು ನಾಲ್ಕು ಪಟ್ಟು ಆಗುತ್ತೆ ಅಂತ. Rule of one forty four ನಲ್ಲಿ ಮತ್ತಿದೇ ಹನ್ನೆರಡು ಪರ್ಸೆಂಟ್ ಗೆ ಲೆಕ್ಕ ತಗೊಂಡ್ರೆ ಒನ್ ಫಾರ್ಟಿ ಫೋರ್ ನ ಹನ್ನೆರಡರಲ್ಲಿ ಡಿವೈಡ್ ಮಾಡಿದ್ರೆ ಹನ್ನೆರಡು ಬರುತ್ತೆ. ಅಂದ್ರೆ ಹನ್ನೆರಡು ಪರ್ಸೆಂಟ್ ನಲ್ಲಿ ರಿಟರ್ನ್ ಕೊಡ್ತಿದ್ರೆ ಹನ್ನೆರಡು ವರ್ಷದಲ್ಲಿ ನಮ್ಮ ಹಣ ಮೂರ್ ಪಟ್ಟು ಆಗತ್ತೆ ಅಂತ, ನಾಲ್ಕು ಪಟ್ಟು ಆಗತ್ತೆ, ಸಾರಿ ಇದರಲ್ಲಿ ಫೋರ್ ಟೈಮ್ಸ್ ಆಗತ್ತೆ ಅಂತ. ಸೊ ಈ ಈ ರೀತಿ ನಾವು seventy two, one one four, one forty four ನ ನಮ್ಮ ರೇಟ್ ಆಫ್ ರಿಟರ್ನ್ಸ್ ನಲ್ಲಿ ಡಿವೈಡ್ ಮಾಡ್ಕೊಂಡಾಗ ಅದು ಎಷ್ಟು ವರ್ಷ ತಗೊಳುತ್ತೆ, ಎರಡು ಪಟ್ಟು ಆಗಕ್ಕೆ, ಮೂರು ಪಟ್ಟು, ನಾಲ್ಕು ಪಟ್ಟು ಅನ್ನೋದನ್ನ ಈ ನಂಬರ್ಸ್ ನಲ್ಲಿ ಗೊತ್ತಾಗತ್ತೆ ನಮ್ಗೆ.
ಸರ್ ಇನ್ನೊಂದಿದೆ fifteen into fifteen into fifteen in rule ಅಂತ ಇದೆ. ಅದನ್ನ ನಾವು ಈಗಾಗಲೇ ಎಸ್ ಐ ಪಿ ಮೂಲಕ ಕೋಟ್ಯಾಧಿಪತಿ ಆಗ್ಬಹುದು ಅನ್ನೋ ವಿಡಿಯೋದಲ್ಲಿ ನೋಡಿದೀವಿ. ಬಟ್ ಅದು ರಿಯಾಲಿಟಿಯಲ್ಲಿ ಸಾಧ್ಯ ಆಗುತ್ತೆ ಅಂತ ಇನ್ನೊಂದ್ಸಲ ಹೇಳ್ಬೋದಾ ಅಂತ?
ಖಂಡಿತ ಹೇಳ್ಬೋದು. ಅದೇ fifteen into fifteen into fifteen rule ಹೆಂಗೆ ಅಂದ್ರೆ ಹದಿನೈದು ಸಾವಿರ ತಿಂಗಳಿಗೆ, ಹದಿನೈದು ವರ್ಷ, ಹದಿನೈದು ಪರ್ಸೆಂಟ್ ರೇಟ್ ಆಫ್ ರಿಟರ್ನ್ ಆಯ್ತಾ. ಸೊ ಈ ಹದಿನೈದು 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 ಫಾರ್ಮುಲಾ ಇಟ್ಕೊಂಡಾಗ ಏನಾಗುತ್ತೆ, ನಾವು ಒಂದು ಕೋಟಿ ಗಳಿಸೋದು ಹೇಗೆ ಅಂತ ನಾವು ಹಿಂದಿನ ಸಂಚಿಕೆ ಒಂದ್ರಲ್ಲಿ ಮಾತಾಡಿದ್ವಿ. ಆ ಒಂದು ಕೋಟಿ ಮ್ಯಾಜಿಕ್ ನಂಬರ್ ತಲುಪಕ್ಕೆ ನಾವು ಎಷ್ಟು ಹೂಡಿಕೆ ಮಾಡ್ಬೇಕಾಗತ್ತೆ? ಈಗ ಹದಿನೈದು ಸಾವಿರ ಹನ್ನೆರಡು ತಿಂಗಳು ಪ್ರತಿ ವರ್ಷಕ್ಕೂ ಹದಿನೈದು ವರ್ಷ ಆಯ್ತಾ. ಅದು ನಮ್ಮ ಒಟ್ಟಾರೆ ಹೂಡಿಕೆ ಮೊತ್ತ ಏನಾಗುತ್ತೆ, ಸುಮಾರು ಇಪ್ಪತ್ತೇಳು ಲಕ್ಷಕ್ಕೆ ಬರುತ್ತೆ.
ಹದಿನೈದು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತಾ ಹೋದ್ರೆ ಇಪ್ಪತ್ತೇಳು ಲಕ್ಷ ಹದಿನೈದು ವರ್ಷದಲ್ಲಿ ಒಂದು ಕೋಟಿ ಆಗುತ್ತೆ. ಇದೇ ಫಾರ್ಮುಲಾ ಅಷ್ಟೇ. So fifteen into fifteen into fifteen ಅಂದ್ರೆ ಎಷ್ಟು ತಿಂಗಳು ತಿಂಗಳು ಎಷ್ಟು ಸಾವಿರ ಅನ್ನೋದು, ಎಷ್ಟು ವರ್ಷಗಳು ಅನ್ನೋದು, ಮತ್ತು ರೇಟ್ ಆಫ್ ರಿಟರ್ನ್ ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದು. ಇದನ್ನ ನಾವು ಹದಿನೈದು ಬೈ ಹದಿನೈದು ಬೈ ಹದಿನೈದು ರೂಲ್ ಅಂತ ಹೇಳ್ತೀವಿ.
ಓಕೆ ಸರ್, ಈಗ ಇನ್ವೆಸ್ಟ್ಮೆಂಟ್ ಅಂದ್ರೆ ಕೇವಲ ರಿಟರ್ನ್ಸ್ ಅಂತಾನೂ ಇರಲ್ಲ, ಲೈಕ್ ಸೆಕ್ಯೂರಿಟಿ ಕೂಡ ಮುಖ್ಯ ಆಗುತ್ತೆ. ಈಗ three X minus six X emergency fund rule ಅಂತ ಒಂದು ರೂಲ್ ಇದೆ, ಅದನ್ನ ಪ್ರತಿ ಹೂಡಿಕೆದಾರರು ಪಾಲಿಸಲೇಬೇಕಾ ಅಂತ?
ಖಂಡಿತ. ಹೋದ ಸಂಚಿಕೆಯಲ್ಲಿ ನಾವು ಎಮರ್ಜೆನ್ಸಿ ಹಣದ ಬಗ್ಗೆ ಬಹಳ ಮಾತಾಡಿದ್ವಿ. ಈ ಫಾರ್ಮುಲಾ ತಗೊಂಡು ಮಾತಾಡಿಲ್ಲ, ಬಟ್ ಬಹುತೇಕ ನಾವೇನ್ ಮಾತಾಡಿದ್ವಿ ಅಂದ್ರೆ ಯಾರೇ ಆಗ್ಲಿ ಒಂದು ಆರ್ ತಿಂಗಳ ದುಡಿಮೆ, ಆರ್ ತಿಂಗಳ ಖರ್ಚಿನಷ್ಟು ದುಡ್ಡನ್ನ ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಕೋಬೇಕು. ಸಾಧ್ಯವಾದ್ರೆ ಒಂದು ವರ್ಷದ ಇಟ್ಕೋಬೇಕು. ಇನ್ನೂ ಅನುಕೂಲ ಇತ್ತಂದ್ರೆ ಕಡೆ ಪಕ್ಷ ಎರಡು ವರ್ಷದ್ದಾದ್ರೂ ಎಮರ್ಜೆನ್ಸಿ ಫಂಡ್ ಅಲ್ಲಿ ಇಟ್ಕೋಬಹುದು. ಅಂದ್ರೆ ಇಪ್ಪತ್ನಾಲ್ಕು ತಿಂಗಳ ಖರ್ಚನ್ನ ಎಮರ್ಜೆನ್ಸಿ ಆಗಿ ಇಟ್ಕೋಬಹುದು ಅಂತ. ಈ ರೂಲ್ ಆಫ್ ತ್ರೀ ಎಕ್ಸ್ ಮತ್ತೆ ಸಿಕ್ಸ್ ಎಕ್ಸ್ ಕೂಡ ಅದನ್ನೇ ಹೇಳುತ್ತೆ. ಅದೇ ತ್ರೀ ಎಕ್ಸ್ ಯಾರಿಗೆ ಅನ್ವಯ ಆಗುತ್ತೆ ಅಂದ್ರೆ, ಆ ತಾವು ತಮ್ಮ ಪೇರೆಂಟ್ಸ್ ನಾಗ್ಲಿ ಅಥವಾ ಮನೆಯಲ್ಲಿ ಕುಟುಂಬದಲ್ಲಿ ಯಾರನ್ನು ನೋಡ್ಕೊಳ್ಳೋಕೆ ಜವಾಬ್ದಾರಿ ಇಲ್ಲದೆ, ಅಂದ್ರೆ ತಮ್ಮ ಪೇರೆಂಟ್ಸ್ ಅವ್ರಿಗೆ ಸ್ಟೇಬಲ್ ಇನ್ಕಮ್ ಇರುತ್ತೆ, ಪೆನ್ಷನ್ ಬರ್ತಿರುತ್ತೆ ಅಥವಾ ಇನ್ನೂ ಸರ್ವಿಸ್ ನಲ್ಲಿ ಇರ್ತಾರೆ, ಆತರ ಯುವಕರಿಗೆ ಆ ತ್ರೀ ಎಕ್ಸ್ ಫಾರ್ಮುಲಾ ಅಪ್ಲೈ ಮಾಡ್ಬೋದು. ಆ ಏನಾಗುತ್ತೆ ಅವ್ರ ಖರ್ಚು, ಈಗ ಉದಾಹರಣೆಗೆ ದಾವಣಗೆರೆಯಿಂದ ಚಿತ್ರದುರ್ಗದಿಂದಲೋ ಬೆಂಗಳೂರಿಗೆ ಬಂದಿರ್ತಾರೆ, ಆ ಒಂದ್ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ವಯಸ್ಸಿರುತ್ತೆ, ಊರಲ್ಲಿ ಪೇರೆಂಟ್ಸ್ಗೆ ಗೌರ್ಮೆಂಟ್ ಕೆಲಸ ಇರುತ್ತೋ ಅಥವಾ ಏನೋ ಅಗ್ರಿಕಲ್ಚರಲ್ ಇನ್ಕಮ್ ಚೆನ್ನಾಗಿ ಬರ್ತಿರ್ಬೋದು. ಅವ್ರ ಪೇರೆಂಟ್ಸ್ ಇವು ಮಕ್ಕಳ ಮೇಲೆ ಡಿಪೆಂಡ್ ಆಗಿಲ್ದೇ ಇರೋ ಕೇಸ್ ತಗೊಂಡ್ರೆ ಉದಾಹರಣೆಗೆ, ಈ ವ್ಯಕ್ತಿಗೆ ಒಂದು ಮೂವತ್ ಸಾವಿರ ಸಂಬಳ ಬರ್ತಿದ್ರೆ, ಮೂವತ್ ಸಾವಿರ ಸಂಬಳ ಬಂದು ತಿಂಗಳ ಖರ್ಚು ಇಪ್ಪತ್ತು ಸಾವಿರ ಇದ್ರೆ ಉದಾಹರಣೆಗೆ, ಮೂರ್ ತಿಂಗಳ ಖರ್ಚನ್ನ ಎಮರ್ಜೆನ್ಸಿಯಾಗಿ ಇಟ್ಕೊಂಡ್ರೆ ಸಾಕಾಗತ್ತೆ. ಅಂದ್ರೆ ಏನು, ತಿಂಗಳಿಗೆ ಇಪ್ಪತ್ ಸಾವಿರ ಖರ್ಚಿದ್ರೆ ಮೂರ್ ತಿಂಗಳ ಖರ್ಚು ಎಷ್ಟು?
ಅರವತ್ತು.
ಅರವತ್ ಸಾವಿರ. ಈ ಈ ಹುಡುಗ ಅಥವಾ ಈ ಹುಡುಗಿ ಅರವತ್ತು ಸಾವಿರನ ಸೇಫ್ ಆಗಿ ಒಂದ್ ಕಡೆ ಇಟ್ಟಿದ್ರೆ ಒಂದು ಪಕ್ಷ ಕೆಲಸ ಹೋದ್ರೂ ಮೂರ್ ತಿಂಗಳು ಸರ್ವೈವ್ ಆಗೋದಕ್ಕೆ ಸಮಸ್ಯೆ ಆಗಲ್ಲ. ಇದು ಯಾರಿಗೆ ಹೇಳ್ತೀವಿ, ತ್ರೀ ಎಕ್ಸ್ ಅನ್ನೋದು ತುಂಬಾ ಕಡಿಮೆ ಎಮರ್ಜೆನ್ಸಿ ಮೊತ್ತ. ಹಾಗಾಗಿ ಯುವಕರು ಏನು ಸಾಲಗಳು ಮಾಡ್ಕೊಳ್ಳದೆ, ಮದುವೆ ಇನ್ನೂ ಆಗದೆ ಇರೋರು, ಆಮೇಲೆ ಏನು ಜವಾಬ್ದಾರಿಗಳು ಮನೆ ಕಡೆ ಇಲ್ಲದೆ ಪೇರೆಂಟ್ಸ್ ಅವ್ರ ಪಾಡ್ಗೆ ಅವ್ರು ನಿಭಾಯಿಸ್ಕೊಳ್ತಿರೋರು, ಈ ರೀತಿ ಇರೋ ವ್ಯಕ್ತಿಗಳು ತ್ರೀ ಎಕ್ಸ್ ನಲ್ಲಿ ಶುರು ಮಾಡ್ಬೋದು. ಸಿಕ್ಸ್ ಎಕ್ಸ್ ಏನಾಗುತ್ತೆ, ಇನ್ ಸ್ವಲ್ಪ ಸೇಫ್ ಆಗಿ ಈಗ ಫ್ಯಾಮಿಲಿ ಇರೋರು, ಡಿಪೆಂಡೆಂಟ್ಸ್ ಇರೋರು, ಸಾಲಗಳಿರೋರು, ಮತ್ತೆ ಇನ್ಕಮ್ ಇವತ್ತಿರುತ್ತೆ ಮತ್ತೆ ನಾಳೆ ಬಿಸ್ನೆಸ್ ನಲ್ಲಿ ಹೆಚ್ಚು ಅಪ್ಲೈ ಆಗುತ್ತೆ ಇದು. ಯಾವ್ದೋ ಒಂದು ಸೀಸನ್ ನಲ್ಲಿ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಮತ್ತೆ ಆಮೇಲೆ ಬಿಸ್ನೆಸ್ ಕಡಿಮೆ ಆಗುತ್ತೆ, ಈ ರೀತಿ ಬೇರೆ ಬೇರೆ ಇರೋರು ಕಡೆ ಪಕ್ಷ ಆರ್ ತಿಂಗಳ ಖರ್ಚನ್ನ ಇಟ್ಕೋಬೇಕಾಗತ್ತೆ. ನಾನು ಹಿಂದಿನ ಸಂಚಿಕೆಗಳು ಹೇಳಿದ್ದೆ, ಆರ್ ತಿಂಗಳು ಮಿನಿಮಮ್ ಇಟ್ಕೊಳ್ಳೇಬೇಕು ನಾವು. ಹನ್ನೆರಡು ತಿಂಗಳಿಗೆ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ಇಪ್ಪತ್ನಾಲ್ಕು ತಿಂಗಳು ಥಿಯರಿನಲ್ಲಿ ಇಟ್ಕೊಳ್ಳಿ ಅಂತ ಸಾಕಷ್ಟು ಜನ ಹೇಳ್ತಾರೆ, ಬಟ್ ಇಪ್ಪತ್ನಾಲ್ಕು ತಿಂಗಳು ಅಷ್ಟು ಸೇಫ್ ದುಡ್ಡಿಡೋದು ಎಮರ್ಜೆನ್ಸಿ ಫಂಡ್ ಅಂತ ಅಷ್ಟು ಪ್ರಾಕ್ಟಿಕಲ್ ಅಲ್ಲ. ಹಾಗಾಗಿ ಸಿಕ್ಸ್ ಎಕ್ಸ್ ರೂಲ್ ನ ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಟ್ವೆಲ್ವ್ ಎಕ್ಸ್ ಮಾಡ್ಕೊಳ್ಳೋಣ. ತ್ರೀ ಎಕ್ಸ್ ಬೇಡ, ಯಂಗ್ಸ್ಟರ್ಸ್ ಕೂಡ ತ್ರೀ ಎಕ್ಸ್ ಹೌದು ಅದು ಸಾಕಾಗಬಹುದು, ಬಟ್ ಕಡೆ ಪಕ್ಷ ಸಿಕ್ಸ್ ಎಕ್ಸ್ ಇಟ್ಕೊಂಡ್ರೆ ಆರ್ ತಿಂಗಳ ಖರ್ಚನ್ನ ಇಟ್ಕೋಬೇಕು. ಸಾಧ್ಯವಾದ್ರೆ ಹನ್ನೆರಡು ತಿಂಗಳ ಖರ್ಚನ್ನ ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಕೊಂಡ್ರೆ ಬಹಳ ಒಳ್ಳೇದು.
ಓಕೆ ಸರ್, ಈಗ ಮಾರ್ಕೆಟ್ ಡಿಸ್ಪ್ಲೇ ಇದು ಶಿಸ್ತನ್ನ ಕಾಪಾಡಲು ನೈಂಟಿ ಡೇ ರೂಲು ಮತ್ತೆ seven five three one rule ಅಂತ ಇದಾವೆ. ಅವು ಎಷ್ಟು ಇಂಪಾರ್ಟೆಂಟ್ ಆಗ್ತವೆ ಮತ್ತೆ ಇನ್ವೆಸ್ಟರ್ಸ್ ಸಾಮಾನ್ಯವಾಗಿ ಎಕ್ಸ್ಪೆನ್ಸ್ ರೇಷಿಯೋ ಕಡೆ ಗಮನ ಕೊಡದೆ ತಪ್ಪು ಮಾಡ್ತಾರೆ, ಅದರಿಂದ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ?
ಅದೇ ಎಕ್ಸ್ಪೆನ್ಸ್ ರೇಷಿಯೋಗೆ ಮತ್ತೆ ಬರ್ತೀನಿ ನಾನು. ಈ seven five three one rule ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಇದು ಮತ್ತೆ ಇನ್ನೊಂದು ಗೈಡ್ ಲೈನ್ಸ್ ತರ ಏಳು ವರ್ಷ ಕಡೆ ಪಕ್ಷ ಇನ್ವೆಸ್ಟ್ ಮಾಡಿರಿ ಅಂತ ಹೇಳುತ್ತೆ.
ಹ್ಮ್.
ನಾವು ನಮ್ಮ ಸಂಚಿಕೆಗಳಲ್ಲಿ ಏನ್ ಹೇಳಿದೀವಿ, ಕಡೆ ಪಕ್ಷ ಹತ್ತು ವರ್ಷದ ವಿಂಡೋ ಇಟ್ಕೊಂಡು ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಬನ್ನಿ. ಹತ್ತು ವರ್ಷಕ್ಕೆ ಮುಂಚೆ ನೀವು ತೆಗಿತೀವಿ ಅಂತ ಏನಾದ್ರು ಆಯ್ತು ಅಂದ್ರೆ ಮಾರ್ಕೆಟ್ ಮೇಲಕ್ಕೆ ಹೋಗ್ಬೋದು, ಕೆಳಕ್ ಬರ್ಬೋದು, ಹೇಳಕ್ಕಾಗಲ್ಲ. ಅದೇ ರೀತಿ seven five three one rule ನಲ್ಲಿ ಏನ್ ಹೇಳ್ತಾರೆ, ಏಳು ವರ್ಷ ಮಿನಿಮಮ್ ಕೊಡಿ ಅಂತ ಹೇಳ್ತಾರೆ. ನಂಬಿಕೆ ಏನಂದ್ರೆ ಏಳು ವರ್ಷದಲ್ಲಿ ಒಂದು ಒಂದು ಅಥವಾ ಎರಡು ಬುಲ್ ಸೈಕಲ್, ಒಂದು ಬೇರ್ ಸೈಕಲ್ ಕೂಡ ಬಂದು ಹೋಗಿರುತ್ತೆ ಅನ್ನೋದು ನಂಬಿಕೆ. ಹಿಸ್ಟ್ರಿ ಕೂಡ ಹಾಗೆ ಅದೇ ಅದೇ ರೀತಿನೇ ಬರ್ತಿದೆ. ಹಾಗಾಗಿ ಏಳು ಐದು ಮೂರು ಒಂದು ರೂಲ್ ನಲ್ಲಿ ಏಳು ವರ್ಷ ಇನ್ವೆಸ್ಟ್ ಮಾಡಿರಿ. ಫೈವ್ ಏನ್ ಹೇಳುತ್ತೆ, ಮಲ್ಟಿ ಅಸೆಟ್ ಸ್ಟ್ರಾಟಜಿ. ಹೋದ ವರ್ಷ ಹೋದ ವಾರ ಇದನ್ನೇ ಮಾತಾಡಿದ್ವಿ ನಾವು. ಮಲ್ಟಿ ಅಸೆಟ್ ಸ್ಟ್ರಾಟಜಿನಲ್ಲಿ ಐದು ಬೇರೆ ಬೇರೆ ಅಸೆಟ್ಗಳಲ್ಲಿ ಹೂಡಿಕೆ ಮಾಡಿ ಅಂತ ಹೇಳುತ್ತೆ. ಈಕ್ವಿಟಿ ಇರ್ಬೋದು, ಡೆಟ್ ಇರ್ಬೋದು, ಅಥವಾ ಬಾಂಡ್ಸ್ ಇರ್ಬೋದು, ಕಮಾಡಿಟಿ ಇರ್ಬೋದು. ಈ ರೀತಿ ಬೇರೆ ಬೇರೆ ಅಸೆಟ್ಸ್ ತಗೊಂಡು ಅಸೆಟ್ ಸ್ಟ್ರಾಟಜಿಗಳು ಇಟ್ಕೊಂಡು ಐದು ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿ ಅನ್ನೋದು ನಂಬರ್ ಐದನ್ನು ಸೂಚಿಸುತ್ತೆ. ಮತ್ತೆ ತ್ರೀ ಅನ್ನೋದು ಏನ್ ಹೇಳುತ್ತೆ, ಎಮೋಷನಲ್ ಫೇಸ್ ಅಂತ ಕರಿತೀವಿ ನಾವು. ಅಂದ್ರೆ ಮಾರ್ಕೆಟ್ ಸ್ಥಗಿತವಾಗಿ ಒಂದಷ್ಟು ದಿವಸ ಓಡ್ತಿರುತ್ತೆ, ಮಾರ್ಕೆಟ್ ತುಂಬಾ ಮೇಲಕ್ಕೆ ಹೋಗ್ತಿರುತ್ತೆ, ಮಾರ್ಕೆಟ್ ಕೆಳಗಿಳಿಯೋ ಟೈಮ್ ಕೂಡ ಇರುತ್ತೆ. ಹಾಗಾಗಿ ಎಮೋಷನಲ್ ಆಗಿ ಹೇಗೆ ನಾವು ಹ್ಯಾಂಡಲ್ ಮಾಡ್ತೀವಿ, ಮಾರ್ಕೆಟ್ ಏರಿಳಿತಗಳನ್ನ ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಬೇರೆ ಬೇರೆ ಎಮೋಷನಲ್ ಸ್ಟೇಜಸ್ ಅಥವಾ ಫೇಸಸ್ ಏನ್ ಬರುತ್ತೋ ಆ ಟೈಮ್ನಲ್ಲಿ ನಮ್ಮ ರಿಯಾಕ್ಷನ್ ಏನಾಗಿರುತ್ತೆ. ಮಾರ್ಕೆಟ್ ಬಿದ್ದಾಗ ಎಲ್ಲ ಮಾರ್ಬಿಡ್ತೀವಿ ಅಂದ್ರೆ ಲಾಸ್ ನಲ್ಲಿ ಮಾರ್ದಂಗ ಆಗತ್ತೆ. ಮಾರ್ಕೆಟ್ ಇದ್ದಾಗ ತುಂಬಾ ಇನ್ನೂ ಹೋಗುತ್ತೆ ಮೇಲಕ್ಕೆ ಅಂತ ತುಂಬಾ ಕೊಂಡ್ಕೊಳ್ತಾನೆ ಹೋದ್ರೆ ಮಾರ್ಕೆಟ್ ಟಾಪ್ ರೀಚ್ ಆದಾಗ ನಾವು ಅಷ್ಟು ಹೂಡಿಕೆ ಮಾಡಿರೋದು ನಮಗ್ ಲಾಭ ಕೊಡದೇ ಇರ್ಬೋದು. ಈ ರೀತಿ ಭಾವನೆಗಳನ್ನ ಹೇಗೆ ನಿಯಂತ್ರಣದಲ್ಲಿ ಇಟ್ಕೊಂಡು ನಾವು ನಮ್ಮ ಹೂಡಿಕೆ ಮಾಡ್ತೀವಿ ಅನ್ನೋದು ಈ ನಂಬರ್ ತ್ರೀ ಸೂಚಿಸುತ್ತೆ. ನಂಬರ್ ಒನ್ ಸುಲಭವಾಗಿ ನಮ್ಮ S I P step up ಅಂತ ಅನ್ಕೋಬಹುದು ನಾವು. ವರ್ಷ ವರ್ಷ ನಮ್ಮ ದುಡಿಮೆ ಹೆಚ್ಚಾಗ್ತಿದ್ದಂಗೆ ಎಸ್ ಐ ಪಿ ಹೇಗೆ ಹೆಚ್ಚಿಸ್ಕೊಂಡು ಹೋಗ್ತೀವಿ ಅನ್ನೋದು ಒನ್ ರೂಲ್. ಅಂದ್ರೆ ಕಡೆ ಪಕ್ಷ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಏರಿಕೆ ಮಾಡ್ಬೇಕು ಅನ್ನೋದು ಅದೊಂದು ರೂಲ್ ಇದೆ. ಅದು ಒನ್ ಏನ್ ಹೇಳುತ್ತೆ, ಪ್ರತಿ ವರ್ಷದ ಅನಾಲಿಸಿಸ್ ಮಾಡಿ ಸ್ಟೆಪ್ ಅಪ್ ಮಾಡೋದು ಅನ್ನೋದ್ರ ಬಗ್ಗೆ seven five three one rule ಹೇಳುತ್ತೆ ಸರ್.
ಎಸ್ ಸರ್, ಖಂಡಿತ. ಇನ್ನೊಂದ್ ಸರ್, ಹೂಡಿಕೆದಾರರಿಗೆ ಈ ನಿಯಮಗಳು ಗೊತ್ತಿರ್ತವೆ, ರೂಲ್ಸ್ ಗೊತ್ತಿರ್ತವೆ, ಬಟ್ ಅದನ್ನ ಫಾಲೋ ಮಾಡಲು ಒಂದಿಷ್ಟು ಜನ ಹಿಂಜರಿತಾರೆ. ಅದಕ್ಕೆ ಪ್ರಮುಖ ಕಾರಣ ಏನು?
ಸರ್, ಒಂದು ಈ ರೂಲ್ಗಳು ಏನೇ ನಾವು ಹೇಳಿದ್ರು, ಸಾಕಷ್ಟು ಬೇರೆ ಬೇರೆ ರೂಲ್ಗಳು ಮಾತಾಡಿದ್ವಿ ಇವತ್ತು ನಾವು. ಆದ್ರೆ ಇದೆಲ್ಲ ಒಂದು ಗೈಡ್ ಲೈನ್ಸ್ ಅಂತ ಅಷ್ಟೇನೆ, ಆಯ್ತಾ? ಇದನ್ನೇ ಮಾಡ್ಬೇಕು, ಇದು ಇದನ್ ಮಾಡದೇ ಇದ್ರೆ ಹೂಡಿಕೆ ಮಾಡಿ ದುಡ್ಡು ಗಳಸಕ್ಕೆ ಆಗಲ್ಲ ಅನ್ನೋ ತರದ್ ಏನಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಜನ ಅದೇ ನಾವು ಸಾಕಷ್ಟು ಜನ ಹೂಡಿಕೆ ಶುರು ಮಾಡಿದಾಗ ಇದು ಯಾವ್ದು ನಮಗ್ ಗೊತ್ತಿರ್ಲಿಲ್ಲ, ಹೋಗ್ತಾ ಹೋಗ್ತಾ ತಿಳ್ಕೊಳ್ತಾ ಹೋದ್ವಿ.
ಅಂದ್ರೆ ಸಿದ್ಧ ಸೂತ್ರ ಅಂತ ಏನು ಇಲ್ಲ ಸರ್.
ಹಾಗಾಗಿ ಈ ರೂಲ್ಗಳು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಇದು ಹೋಗ್ತಾ ಹೋಗ್ತಾ ತಿಳ್ಕೊಬಹುದು. ಆದ್ರೆ ಶಿಸ್ತುಬದ್ಧವಾಗಿ ಹೂಡಿಕೆ ಮಾಡೋದು, ಪ್ಯಾನಿಕ್ ಆಗದೆ ಇರೋದು, ಮಾರ್ಕೆಟ್ ಬಿದ್ದಾಗ ಅಥವಾ ಮಾರ್ಕೆಟ್ ಸಿಕ್ಕಾಪಟ್ಟೆ ಎದ್ದಾಗ ಅತಿ ಗ್ರೀಡಿಯಾಗಿ, ಇವತ್ತು ಇವತ್ತು ಒಂದು ತಿಂಗಳಲ್ಲಿ ಉದಾಹರಣೆಗೆ ಒಂದು ಐದು ಪರ್ಸೆಂಟ್ ಎದ್ದಿದೆ ಅದೊಂದು ಸ್ಟಾಕ್ ಅಂದ್ರೆ, ಈ ಸ್ಟಾಕ್ ನಲ್ಲಿ ಬರೋ ತಿಂಗಳು ಫುಲ್ ದುಡ್ಡು ಹಾಕ್ಬಿಡೋದು ನಾವು. ನಾವು ಅದ್ರದ್ದು ವ್ಯಾಲ್ಯೂಯೇಷನ್ ನೋಡಿರಲ್ಲ, ಅದ್ರದ್ದು ಅರ್ನಿಂಗ್ಸ್ ನೋಡಿರಲ್ಲ, ಅದ್ರದ್ದು ಒಟ್ಟಾರೆ ಟಾಪ್ ಲೈನ್ ಬಾಟಮ್ ಲೈನ್ ನೋಡಿರಲ್ಲ. ಮೊಮೆಂಟಮ್ ಅಂತ ಹೇಳ್ತೀವಿ. ಮೊಮೆಂಟಮ್ ನ ಅನಲೈಸ್ ಮಾಡೋದು ಬೇರೆ ಸ್ಕಿಲ್ ಅದು. ಮೊಮೆಂಟಮ್ ಸ್ಟಾಕ್ಗಳಲ್ಲಾಗ್ಲಿ ಅಥವಾ ಮೊಮೆಂಟಮ್ ಇರೋ ಕಡೆ ಅದಕ್ಕೆ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ಅದ್ರದ್ದು ಫಂಡಮೆಂಟಲ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನೋಡಿ ಮೊಮೆಂಟಮ್ ನಲ್ಲಿ ಹೂಡಿಕೆ ಮಾಡಬೇಕು. ಹಾಗಾಗಿ ಮಾರ್ಕೆಟ್ ಏರ್ತಿದೆ ಅಂದಾಗ ಸಿಕ್ಕಾಪಟ್ಟೆ ಕೊಂಡ್ಕೊಳ್ಳೋದು ಅಥವಾ ಬೀಳ್ತಿದೆ ಅಂದಾಗ ಮಾರ್ಬಿಟ್ಟು ಲಾಸಸ್ ನ ಬುಕ್ ಮಾಡೋದು, ಇದ್ಯಾವ್ದು ಮಾಡದೇ ಇರೋದು ಎಲ್ಲದಕ್ಕಿಂತ ದೊಡ್ಡ ರೂಲ್ ಅದು. ಅದಕ್ಕೆ ಯಾವ್ದು ನಂಬರ್ ಇಲ್ಲ, ಆದ್ರೆ ಈ ರೂಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಡಿಸಿಪ್ಲಿನ್ಡ್ ಇನ್ವೆಸ್ಟಿಂಗ್ ಒಂದಿತ್ತು ಅಂದ್ರೆ ಈ ಎಲ್ಲಾ ರೂಲ್ಗಳು ಅದರ ಅಡಿಯಲ್ಲೇ ಬರುತ್ತೆ ಅಂತ ನಾನು ಹೇಳ್ಬೋದು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ನಮ್ ಜೊತೆ ಹಂಚ್ಕೊಂಡ್ರಿ. ಮ್ಯೂಚುವಲ್ ಫಂಡ್ ರೂಲ್ಸ್ಗಳು, ಫಾರ್ಮುಲಾಗಳು, ಸೂತ್ರಗಳ ಬಗ್ಗೆ ಅನೇಕ ಅಂಶಗಳು ನಮ್ಮ ವೀಕ್ಷಕರಿಗೆ ಗೊತ್ತಿದ್ದಿಲ್ಲ. ಅವುಗಳನ್ನ ಫಾಲೋ ಮಾಡಿ ಯಾವ ರೀತಿ ಹಣವನ್ನ ಬೆಳೆಸಬೇಕು, ಹಣವನ್ನ ಹೂಡಿಕೆ ಮಾಡಬೇಕು ಎಂಬುದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ರಿ. ನಮ್ಮ ಹೂಡಿಕೆದಾರ ವೀಕ್ಷಕರು ಯಾವ ರೀತಿ ಅದನ್ನ ಬಳಸ್ಕೊಳ್ತಾರೆ ಎಂಬುದನ್ನ ನೋಡೋಣ. ಇದೇ ರೀತಿಯ ಮತ್ತೊಂದು ವಿಡಿಯೋ ಜೊತೆ ನಾನ್ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಅಮರನಾಥ್ ಶಿವಶಂಕರ್ ಸರ್ ಅವರೇ, ನಿಮ್ಗೂ ನಮಸ್ಕಾರ. ಧನ್ಯವಾದ.